ಬ್ಲೂ ಕಲರ್ ಬಂದು ಸೆಕೆಂಡ್ ಒನ್.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Amrutha and welcome back to my YouTube channel. ಏನಪ್ಪ ಇವಳು ಇವತ್ತು ಹಿಂಗೆ ರೆಡಿ ಆಗ್ತಾ ಇದ್ದಾಳೆ ಅಥವಾ ಎಲ್ಲೋ ಹೋಗ್ತಾ ಇದ್ದಾಳೆ ಅನ್ಕೊಂಡ್ರೆ, ಇಲ್ಲ, ಇವತ್ತು ಸಂಡೇ 25th, ಅಂದರೆ ನಾಳೆ ಕೃಷ್ಣ ಜನ್ಮಾಷ್ಟಮಿ ಇದೆ. ಅದಕ್ಕೆ ಇವತ್ತು ಮನೇಲೇ ಇದ್ನಲ್ಲ, ಹಾಗಾಗಿ ಸಂಡೇ ನಾನು ಇವತ್ತು ಯಾಕೆ ರಾಧೆ ಲುಕ್ ಕ್ರಿಯೇಟ್ ಮಾಡಬಾರ್ದು ಅಂತ ಅನ್ಕೊಂಡೆ. ಅದಕ್ಕೆ ಇವತ್ತು ರಾಧೆ ಆಗೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಅದಕ್ಕೆ get ready with me as Radha ಅಂತ ನಿಮಗೆ ತೋರ್ಸೋಣ, ಹೇಗೆ ರೆಡಿ ಆಗ್ತೀನಿ ಅಂತ ನಿಮಗೆ ನಾನು ಹೇಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು get ready with me as Radha. ಸ್ವಲ್ಪ ಕಾಸ್ಟ್ಯೂಮ್ ಅಲ್ಲಿ ಕನ್ಫ್ಯೂಷನ್ ಇರೋದ್ರಿಂದ ಒಂದು ಈ ಬ್ಲೂ ಕಲರ್ ಒಂದು ಸೆಕೆಂಡ್ ಒನ್, ಮತ್ತೆ ಇನ್ನೂ ಕೆಲವೊಂದು ಇದೆ, ಅದರಲ್ಲಿ ಇನ್ನೂ ಡಿಸೈಡ್ ಮಾಡಿಲ್ಲ ಯಾವುದು ಅಂತ. ಜ್ಯುವೆಲ್ರಿ ಕೂಡ ಇನ್ನೂ ಹಾಗೆ ಇದೆ. ಫಸ್ಟ್ ನಾನು ಡ್ರೆಸ್ ರೆಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಹೀಗೆ ಬಿಟ್ಟಿದ್ದೀನಿ. ಓಕೆ, ಈಗ ನಾನು ಫಸ್ಟ್ ಡ್ರೆಸ್ ಡಿಸೈಡ್ ಮಾಡಿಬಿಟ್ಟು ಆಮೇಲೆ ಮೇಕಪ್ ತೋರಿಸ್ತೀನಿ. Stay tuned.
ಇದು ನನ್ನ ಫಸ್ಟ್ ಕಾಸ್ಟ್ಯೂಮ್ ಆಗಿತ್ತು. ಸ್ವಲ್ಪ ಬ್ಲ್ಯಾಕು ಪಿಂಕು ಮಿಕ್ಸ್ ಆಗಿಬಿಟ್ಟಿತ್ತು ನನ್ನ ಹತ್ರ ಬ್ಲೌಸ್ ಮತ್ತು ಇದಿತ್ತು. ಇದು second costume, whole full blue blue blue. First one ನನಗೇನು ಅಷ್ಟು ಇಷ್ಟ ಆಗಿಲ್ಲ, ಇದು ಸಿಕ್ಕಾಪಟ್ಟೆ ಇಷ್ಟ ಆಯಿತು.
Okay, this is my second outfit. ನಂಗೆ ಯಾಕೆ ಅಂತ ಗೊತ್ತಿಲ್ಲ, ಬಟ್ ಇದು ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದೆ ರಾಧೆ ಲುಕ್ಗೆ. ಸೊ ಇದರಲ್ಲೇ ನಾನು ನೀಟಾಗಿ ರೆಡಿ ಆಗಿಬಿಟ್ಟು ನಾನು ನಿಮಗೆ ಮೇಕಪ್ ಮಾಡ್ಕೋಬೇಕಾದ್ರೆ ಸಿಗ್ತೀನಿ. ಓಕೆ, ಅಂದರೆ ನಾನು ನೀಟಾಗಿ ಡ್ರೆಸ್ ಮಾಡ್ಕೊಂಡು ನಾನು ನಿಮ್ಗೆ ಸಿಗ್ತೀನಿ. ಓಕೆ, ಫಸ್ಟ್ ನಾವು ಮೇಕಪ್ ಮುಂಚೆ ಮಾಯಿಶ್ಚರೈಸರ್ ಹಚ್ಕೊಳ್ಳೋಣ. ಯಾವುದೇ ಮೇಕಪ್ ಆದ್ರೂ ಫಸ್ಟ್ ನೀವು ಮಾಯಿಶ್ಚರೈಸರ್ ಹಚ್ಕೋಬೇಕು. I apply mine. Makeup ಆದ್ಮೇಲೆ ಸ್ವಲ್ಪ ಗಾಳಿ, ಮಾಯಿಶ್ಚರೈಸರ್ ಆದ್ಮೇಲೆ ಇದು ನಾನು ಉಡುಪಿಯಲ್ಲಿ ತಗೊಂಡಿದ್ದು. ನನ್ನ ಟ್ರಿಪ್ ವ್ಲಾಗ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅದ್ರ ಡಿಸ್ಕ್ರಿಪ್ಷನ್ ಹಾಕ್ತೀನಿ. ನೀವೆಲ್ಲ ಹೊಸಬ್ರಾಗಿದ್ರೆ ಹೋಗಿ ಆ ವ್ಲಾಗ್ ನೋಡಿ ಎಂಜಾಯ್ ಮಾಡಿ. ಓಕೆ, ಆಮೇಲೆ ಸನ್ಸ್ಕ್ರೀನ್. ನೀವು ಈಚೆ ಹೋಗಿ ಬಿಡಿ, but sunscreen is most important thing. Apply sunscreen. ನಾನು 3 finger rule, 2 finger rule ಏನು ಫಾಲೋ ಮಾಡಲ್ಲ. ನಂಗೆ ಎಷ್ಟು ಬೇಕೋ ಅಷ್ಟು ಹಚ್ಕೋತೀನಿ. Don't forget your neck, ಕತ್ಗೂ ಹಚ್ಕೊಳ್ಳಿ. ಸನ್ಸ್ಕ್ರೀನ್ ಆದ್ಮೇಲೆ ಸ್ವಲ್ಪ ಬಿಡೋಣ. ಮತ್ತೆ fan. As you all know, ನನಗೆ ಓಪನ್ ಪೋರ್ಸ್ ಇದೆ. ನಾನು ಎಷ್ಟೊಂದು ವಿಡಿಯೋ ಮಾಡಿದ್ದೀನಿ ಓಪನ್ ಪೋರ್ಸ್ ಹೇಗೆ ಇದು ಮಾಡ್ಕೊಳ್ಳೋದು ಅಂತ. ನನ್ನ ಸನ್ಸ್ಕ್ರೀನೇ ಪ್ರೈಮರ್ ಆಗಿ ಕೆಲಸ ಮಾಡುತ್ತೆ, ಬಟ್ ಆದ್ರೂ ನಾನು ಇಲ್ಲಿ ನೈಕಾ ಅವ್ರದ್ದು ಯೂಸ್ ಮಾಡ್ತಾ ಇದ್ದೀನಿ. ನಾನು ಪ್ರೈಮರ್ ಹಾಕ್ತಾ ಇದ್ದೀನಿ. ಹಾಕಿದ ತಕ್ಷಣ ಮೂತಿ ಎಲ್ಲ ಫುಲ್ ಸಾಫ್ಟ್ ಆಗಿಬಿಡುತ್ತೆ. I use this mirror. ನನ್ನ ಮುಖ ಬೇಬಿ ಸಾಫ್ಟ್ ಆಗಿದೆ. ನೆಕ್ಸ್ಟ್ is concealer. ನಮ್ಮ ಅಕ್ಕ ಬಂದು ಹಾಕ್ತಾಳೆ. ನನಗೆ ಮೇಕಪ್ ಮೇಲೆ ಅಷ್ಟು ಐಡಿಯಾ ಇಲ್ಲ, ಬರೀ ಇಷ್ಟು ಮಾತ್ರ ಗೊತ್ತು. Let's wait for my ಅಕ್ಕ. Okay, we have a concealer palette. ನನಗೆ ಇದ್ರ ಬಗ್ಗೆ ಎಲ್ಲ ಐಡಿಯಾ ಇಲ್ಲ. ನಮ್ಮ ಅಕ್ಕನಿಗಾದ್ರೆ ಸ್ವಲ್ಪ ಐಡಿಯಾ ಇದೆ, ಯಾಕಂದ್ರೆ ಅವಳು ಬ್ಯೂಟಿಷಿಯನ್ ಕೋರ್ಸ್ ಮಾಡಿದ್ಲು. ಆದ್ರಿಂದ ಈಗ ಅವಳು ಬಂದು ಕನ್ಸೀಲರ್ ಹಾಕಿ ಅಂತ ವೇಟ್ ಮಾಡ್ತಾ ಇದ್ದೀನಿ. ಮತ್ತೆ ಫೌಂಡೇಶನ್ ಅಲ್ಲಿ ನನಗೆ ಎರಡು ಚಾಯ್ಸ್ ಇದೆ, ಒಂದು ಮೈಗ್ಲಾಮ್ದು, ಇನ್ನೊಂದು ನೈಕಾದು. ನಾನು ಎರಡು ಮಿನಿ ಮಿನಿನೇ ತೊಗೊಂಡಿದ್ದು, ಚಿಕ್ಕ ಚಿಕ್ಕದು. ಇದು ನನಗಿಂತ ಒಂದು ಶೇಡ್ ಡಾರ್ಕ್ ಇದೆ ಅಂಡ್ ಇದು ಕೂಡ ಡಾರ್ಕ್ ಇದೆ. ನನಗೆ ಸ್ಕಿನ್ ಟೋನಿಗೆ ಸೆಟ್ ಆಗೋ ಫೌಂಡೇಶನ್ ಕಲರ್ ನನಗೆ ಇನ್ನೂ ಸಿಕ್ಕಿಲ್ಲ. And this is 401 W ಟಾಫಿಯಲ್ಲಿ ಇದೆ, ಮತ್ತೆ ಇದು ವಾಮ್ ಸ್ಯಾಂಡಲ್ ಇದೆ.
ಇದೆರಡರಲ್ಲಿ ಯಾವ್ದು ಹಾಕ್ತೀನಿ ನೋಡೋಣ. ಬಟ್ ಫಸ್ಟು ಕನ್ಸೀಲರ್ ಹಾಕ್ಸ್ಕೊಳ್ಳೋಣ. ವೇಟ್ ಮಾಡ್ತಾ ಇದ್ದೀನಿ.
ಓಕೆ, ಇಲ್ಲಿ ನಮ್ಮ ಅಕ್ಕ ಮೇಕಪ್ ಸ್ಟಾರ್ಟ್ ಮಾಡಿದ್ಲು, ಅಂದರೆ ಕನ್ಸೀಲರ್ ಹಾಕ್ತಿದ್ಲು. ಸ್ವಲ್ಪ ಕಣ್ ಕೆಳಗೆ ಡಾರ್ಕ್ನೆಸ್ ಇತ್ತು, ಸ್ವಲ್ಪ ಮಾತ್ರ ಇತ್ತು. ಅದಕ್ಕೆ ನಮ್ಮ ಅಕ್ಕ ಕನ್ಸೀಲರ್ ಹಾಕಿ ಅದನ್ನ ಕವರ್ ಮಾಡ್ತಾಯಿದ್ಲು. ಅದು ಸಿಕ್ಕಾಪಟ್ಟೆ ಕ್ರೀಮ್ ಕನ್ಸೀಲರ್ ಬೇಗ ಕವರ್ ಆಗಲಿಲ್ಲ. ನಾನು ಫ್ಯಾನು ಗಾಳಿ ಎಲ್ಲ ತೊಗೊಂಡೆ. ಆಮೇಲೆ ಮುಖಕ್ಕೆಲ್ಲ ಸ್ವಲ್ಪ ಫೌಂಡೇಶನ್ ಹಾಕಿ ಬ್ಲೆಂಡ್ ಮಾಡಿದ್ಲು. ಸ್ವಲ್ಪನೇ ಹಾಕಿದ್ದವಳು, ಲೈಟ್ ಲೈಟಾಗಿ ಮೇಕಪ್ ಮಾಡಿದ್ಲು. ನನಗೆ ಅಷ್ಟೊಂದು ಡಾರ್ಕಾಗಿ ಏನು ಮಾಡಲಿಲ್ಲ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅವಳು ಫೌಂಡೇಶನ್ ಬ್ಲೆಂಡ್ ಮಾಡಿದ್ದು. ನನಗೇನು ಅಷ್ಟು ನೋವು ಆಗಲಿಲ್ಲ, ಏನಾಗಿಲ್ಲ. ಅವಳು ಬ್ಯೂಟಿಷಿಯನ್ ಮಾಡಿದ್ದಿದ್ದು. ಸೊ ಈಗಿನ ಮೇಕಪ್ ಆರ್ಟಿಸ್ಟ್ ಥರ ಅಲ್ಲ, ಅವಾಗ ಸ್ವಲ್ಪನೇ ಹೇಳ್ಕೊಟ್ಟಿದ್ದಿದ್ದು 2017-18ರಲ್ಲಿ. ಹಾಗಾಗಿ
ಓಕೆ, ಸದ್ಯಕ್ಕೆ ಈಗ ಇಷ್ಟ ಆಗಿದೆ. ಈಗ ಸ್ವಲ್ಪ ಒಣಗಬೇಕಂತೆ. I mean ಒಣಗೋದಲ್ಲ, ಡ್ರೈ ಆಗಬೇಕು. ಅದಾದ್ಮೇಲೆ ಇದ್ರ ಮೇಲೆ ಪೌಡರ್ ಕೋಟಿಂಗ್ ಕೊಡ್ತಾರೆ. ಆಮೇಲೆ I shades ಎಲ್ಲ ಹಾಕೊಂಡು ನಾನು ನಿಮಗೆ ರೆಡಿಯಾಗಿ ಸಿಗ್ತೀನಿ. Stay tune.
ಆಮೇಲೆ ಮತ್ತೆ ಬಂದಳು. ನಾನು ಹೇಳ್ದೆ ಅಲ್ಲ ಪೌಡರ್ ಕೋಟಿಂಗ್ ಅಂತ, ಅವಳು ವೈಟ್ ಪೌಡ್ರಲ್ಲಿ ಬೇಕಿಂಗ್ ಅಂತ, I mean ನನಗೂ ಸರಿಯಾಗಿ ಗೊತ್ತಿಲ್ಲ, ಹಾಗಂತಾರೆ. ಅದು ಒಣಗಿರುತ್ತಲ್ಲ, ಅದ್ರ ಮೇಲೆ ಪೌಡ್ರ್ ಹಾಕ್ತಾರೆ, ಅದು ಡ್ರೈ ಅಥವಾ ಮೇಕಪ್ ಸ್ಮರ್ಜ್ ಆಗಬಾರ್ದು ಅಂತ ಸೆಕೆಗೆ ಅದನ್ನ ಮಾಡಿದ್ಲು. ನಂಗೆ white powder ಕೋಟಿಂಗೇ ಚೆನ್ನಾಗಿ ಬಂದಿತ್ತು. ಕಾಂಪ್ಯಾಕ್ಟ್ ಹಾಕೋ ಅವಶ್ಯಕತೆ ಇರಲಿಲ್ಲ. ಆಮೇಲೆ I ಶೇಡ್ಸಲ್ಲಿ ಪಿಂಕ್ ಕಲರ್ ಹಾಕಿದ್ಲು. ರಾಧೆ ಜಾಸ್ತಿ ನಾನು ನೋಡಿರೋದ್ರಲ್ಲಿ ಪಿಂಕ್ ಕಲರೇ ಹಾಕಿರೋದು, ಹಾಗಾಗಿ ಅದು ಪಿಂಕ್ ಹಾಕಿದ್ಲು. ಸ್ವಲ್ಪ ಗ್ಲಿಟರ್ ಜಾಸ್ತಿ ಹಾಕಿದ್ಲು. ನಾನು ಹೇಳ್ದೆ ನಂಗೆ ಗ್ಲಿಟರ್ ಬೇಡ, ಬರೀ ಪಿಂಕ್ ಶೇಡ್ಸ್ ಹಾಕು ಅಂತ. ಅದಕ್ಕೆ ಅದನ್ನ ರಿಮೂವ್ ಮಾಡಿ ಮತ್ತೆ ಬರೀ ಪಿಂಕ್ ಶೇಡ್ಸ್ ಹಾಕಿದ್ಲು. I shades ಹಾಕಿದ್ಮೇಲೆ ಅವಳಿಗೆ ನೆನಪಾಯಿತು ನಾನು ಐಬ್ರೋ ಫಿಲ್ಲಿಂಗ್ ಮಾಡಿಲ್ಲ ಅಂತ. ಆಮೇಲೆ ಅದಕ್ಕೆ ಐಬ್ರೋ ಫಿಲ್ಲಿಂಗ್ ಕೂಡ ಮಾಡಿದ್ಲು. ಆಮೇಲೆ ಮತ್ತೆ ಸ್ವಲ್ಪ ಬ್ಲಷ್ ಮತ್ತು
ಓಕೆ, ಇಷ್ಟ ಆಗಿದೆ. ಇಷ್ಟ ಆದ್ಮೇಲೆ ನಾನು ರೆಡಿ ಆಗ್ತಿದ್ದೀನಿ. ಗೊತ್ತು ಭೂತ ತರ ಕಾಣ್ತಾ ಇದ್ದೀನಿ ಅಂತ, ಬಟ್ ಅದು ಸೆಟ್ ಆಗೋಕೆ ಟೈಮ್ ಹಿಡಿಯುತ್ತೆ. ಇದಾದ್ಮೇಲೆ ನಾನು ರೆಡಿ ಆಗ್ತೀನಿ. Okay, stay tune.
ಆಮೇಲೆ ಗೊತ್ತಲ್ಲ ನಮ್ಮ ಅಕ್ಕ ಎಲ್ಲ ಮಾಡಿದ್ಮೇಲೆ ನಾನು ಸ್ವಲ್ಪ ಗ್ಲಿಟರ್ ಎಲ್ಲ ಕಮ್ಮಿ ಮಾಡಿಕೊಂಡು ಸ್ವಲ್ಪ ಕಾಂಪ್ಯಾಕ್ಟ್ ಹಾಕ್ಕೊಂಡು ಇನ್ನೂ ಸ್ವಲ್ಪ ಜಸ್ಟ್ ಜಾಸ್ತಿ ಬ್ಲಷ್ ಹಾಕ್ಕೊಂಡೆ. ನನಗೆ ಬ್ಲಷ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಹಾಗಾಗಿ ನಾನು ಬ್ಲಷ್ ಹಾಕ್ಕೊಂಡೆ. ಸೆಂಟ್ರಲ್ ರೆಡ್ ಟವಲ್ ಏನು ಅಂದರೆ ನಂಗೆ ಯಾಕೋ ಇವತ್ತು ಸಿಕ್ಕಾಪಟ್ಟೆ ನೆಗಡಿ ಆಗಿಬಿಟ್ಟಿತ್ತು. ಫುಲ್ ಅಕ್ಷಯ ಅಕ್ಷಯ ಅಂದಿದ್ದೇ ಆಯಿತು, ಫುಲ್ ರನ್ನಿಂಗ್ ನೋಸ್. ಆಮೇಲಿಂದ ಬೊಟ್ಟಿಟ್ಕೊಂಡೆ ನಾನು, ಬ್ಲೂ ಬ್ಲೂ ಕಲರ್ ಬೊಟ್ಟಿಟ್ಕೊಂಡಿದ್ದೆ. ಆಮೇಲೆ ನಮ್ಮ ಅಕ್ಕ ಬಂದು ಅದಕ್ಕೆ ವೈಟ್ ವೈಟ್ ಇದು ಮಾಡಿದ್ಲು. ಆಮೇಲೆ ಕಣ್ಕಪ್, ಆಮೇಲೆ ಬರೀ ಮಸ್ಕರ, ಐಲೈನರ್ ಹಾಕಲಿಲ್ಲ ನಾನಿವತ್ತು. ಆಮೇಲೆ ಸ್ವಲ್ಪ ನೀರು. ಆಮೇಲೆ ನಮ್ಮ ಅಕ್ಕ ಬಂದಳು, ಅವಳು ಇನ್ನೂ ಸ್ವಲ್ಪ ಬ್ಲಷ್ ಕಮ್ಮಿ ಮಾಡಿದ್ಲು ನನಗೆ.
ನನ್ನ ರೂಮ್ ಇಷ್ಟು ಮೆಸ್ಸಿ ಮೆಸ್ಸಿ ಆಗಿದೆ, ಬಟ್ ನಾನು ಹೀಗಿದ್ದೀನಿ. ಇನ್ನೊಂದು ಸ್ವಲ್ಪ ರೆಡಿ ಆಗಬೇಕು. ಬಟ್ ನಮ್ಮ ಅಕ್ಕ ಏನೋ ಕೆಲಸದ ಮೇಲೆ ಅಡಿಗೆ ಮನೆಗೆ ಹೋಗಿದ್ದಾಳೆ. ಅದಕ್ಕೆ ನನಗೆ ಫಸ್ಟ್ ಡ್ರೆಸ್ ಚೇಂಜ್ ಮಾಡ್ಕೋತೀನಿ. ಮೇಕಪ್ ಅರ್ಧ ಬರ್ಧ ಆಗಿದೆ. ಈಗ ನಾನು ಫಸ್ಟ್ ಡ್ರೆಸ್ ಹಾಕೊಂಡು ಸಿಗ್ತೀನಿ. ಇಲ್ಲಿವರೆಗೂ ಬಂದಿದೆ. This is my look. ನಿಮಗೆ ಹಿಂದೆಗಡೆ ಬೇಕು, ಯಾ ನೋಡಿದ್ರ ಹಿಂದೆ ಹೀಗಿದೆ, ನಾನು ಹೀಗಿದ್ದೀನಿ. ಇನ್ನ ಇಲ್ಲೆಲ್ಲ ಮೇಕಪ್ ಮಾಡಬೇಕು. ಆಲ್ರೆಡಿ 3 ಗಂಟೆ ಆಗಿದೆ. ನಾನು ಸ್ಟಾರ್ಟ್ ಮಾಡಿದ್ದೆ ಯಾವಾಗಲೂ, ಈಗ ಆಲ್ರೆಡಿ 3 ಗಂಟೆ ಆಗಿದೆ. ಇನ್ನು ಫುಲ್ ರೆಡಿ ಆಗ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ.
And this is my final look. Full ರೆಡಿಯಾಗಿ ನಮ್ಮ ಅಕ್ಕ ಅದು ಇದು ಸ್ಕ್ರ್ಯಾಚಿಂದ ಜ್ಯುವೆಲ್ರಿ ಮಾಡಿ ಎಲ್ಲ ready ಮಾಡಿದ್ದಾಳೆ.
So you can see.
ನಾನು ರಾಧೆ ಥರ ರೆಡಿ ಆಗಿದ್ದೀನಿ. ಕಣ್ಣು ಸೇಮ್ ಸಿಮಿಲರ್ ಅಂದರೆ ನಾನು ಟ್ರೈ ಮಾಡಿದ್ದೀನಿ ಎಷ್ಟಾಗುತ್ತೋ ಅಷ್ಟು. ಇದು ನಂದು ರೀಲ್ಸ್ ಶಾರ್ಟ್ಸು. ಇದೆಲ್ಲ ನಾನು ಇನ್ಸ್ಟಾಲಿ ಅಪ್ಲೋಡ್ ಮಾಡ್ತೀನಿ.
ಈಗ ನಾನು ಬಿಸಿಲೇ ಹೋಗ್ಬಿಟ್ಟಿದೆ.
ಒಂದೊಂದು ವಿಡಿಯೋ ಮಾಡಿಸಿಲ್ಲ ನಾನು.
ನಂಗೆ ಬಿಸಿಲು ಬೇಕಿತ್ತು ವ್ಲಾಗ್ ಮಾಡೋಕ್ಕೆ, ಸಾರಿ, ವ್ಲಾಗ್ ಅಂತೀನಿ, ವಿಡಿಯೋ ಮಾಡ್ಸೋಕ್ಕೆ ಅಂತ ಈಚೆ ಬಂದಿದ್ದೆ. ಬಿಸಿಲು ಕಂಪ್ಲೀಟ್ ಆಗಿ ಹೋಗಿದೆ, ಫುಲ್ ಕಪ್ಪು ಕಪ್ಪು ಬರ್ತಿದೆ. ಬಟ್ ನನ್ನ ಲುಕ್ ಮಾತ್ರ ಚೆನ್ನಾಗಿದೆ ರಾಧಾದು. ಈ ಲುಕ್ ನಮ್ಮ ಅಕ್ಕ ಕ್ರಿಯೇಟ್ ಮಾಡಿದ್ದು. ನನ್ನ ಫೋಟೋಸ್ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ. ಈ ವಿಡಿಯೋ ನಿಮಗೆ 26 ಇಲ್ಲ 27 ಸಿಗುತ್ತೆ, ನೋಡ್ಕೊಳ್ಳಿ. ಈಗ ನಾನು ಶೂಟ್ ಮಾಡಬೇಕು. ಬಾಯ್. ಓಕೆ, ನಮ್ಮ ರಾಧೆ ಲುಕ್ ಹೀಗಿದೆ, ಕಂಪ್ಲೀಟ್ ಆಗಿದೆ. ನನ್ನ ಫೋಟೋಸ್ ಆಯ್ತು, ವಿಡಿಯೋಸ್ ಆಯ್ತು, ಎಲ್ಲ ಆಗಿದೆ. ಇದಕ್ಕೋಸ್ಕರ ನಾನು ಎಷ್ಟು ಶ್ರಮ ಪಟ್ಟಿದ್ದೀನಿ ಅಂತ ನನಗೆ ಗೊತ್ತಿದೆ. ಇದು ನನ್ನ ಸರ, ಸರನ್ ಕಟ್ ಮಾಡಿ ನಾನು ಮೂಗ್ ಬೊಟ್ಟಲ್ಲಿ ಸಿಕ್ಸ್ಕೊಂಡಿರೋದು. ಪೇನ್ ಆಗ್ತಾ ಇದೆ, ಆದ್ರೂ ನಾನು ಮಾಡ್ತಾ ಇದ್ದೀನಿ ಇದನ್ನ just because of my Radhe look. I hope ನಿಮ್ಗೆ ವ್ಲಾಗ್ ಆಗ್ಲಿ, ನನ್ನ ಲುಕ್ ಆಗ್ಲಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆಮೇಲೆ ನಾನು ಫಸ್ಟ್ ಒಂದು ಡ್ರೆಸ್ ಹಾಕಿದ್ದೆ, ಅಥವಾ ಆಮೇಲೆ ಈ ಡ್ರೆಸ್ ಹಾಕೊಂಡೆ. ನಿಮ್ಗೆ ಅವೆರಡರಲ್ಲಿ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ಸ್ ಅಲ್ಲಿ ಹೇಳಿ ನನಗೆ. ಅದಾದ ದಾಟಿ ಮಿಕ್ಕಿದೆಲ್ಲ ಸಿಂಪಲ್ ಆಗಿ ಹಾಗೆ ಇದೆ. ನಾನು ಬ್ಯಾಕ್ ಸೈಡ್ ಅಲ್ಲಿ ಹೀಗಿದೆ. ಜಡೆ ಕೂಡ ಹಾಕಿದ್ದೀನಿ ನಾನು, ಕಾಣಲ್ಲ, ಹಿಂದೆ ಇದೆ ಅದು. ಹೀಗೆ ಚೆನ್ನಾಗಿದೆ ಅಂದ್ರೆ ಕಮೆಂಟ್ಸ್ ಅಲ್ಲಿ ದಯವಿಟ್ಟು ತಿಳಿಸಿ. ಹೀಗೆ ನನ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Don't forget to like. Like ಮಾಡೋದನ್ನ ನೀವು ಮರಿಲೇಬೇಡಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಈಗ ನಾನು ಈ ಲುಕ್ನ ಸ್ವಲ್ಪ ಚೇಂಜ್ ಮಾಡ್ತೀನಿ, ಲೈಕ್ this. ನನಗೆ ನಾನೇ ಪ್ರಿಟಿ ಅಂತ ಅನ್ಸ್ತಾ ಇದ್ದೀನಿ. ನಿಮ್ಗೆ ಹೇಗೆ ಕಾಣಿಸ್ತೀನಿ ಅಂತ ಕಮೆಂಟ್ ಮಾಡಿ. ಓಕೆ, ನಾನು ಈ ಡ್ರೆಸ್ನ ಚೇಂಜ್ ಮಾಡ್ಬಿಟ್ಟು ಇದೇ ಅವತಾರದಲ್ಲಿ ಇರ್ತೀನಿ ಅಂತ ನೋಡ್ತೀನಿ. ಫಸ್ಟ್ ದೃಷ್ಟಿ ತೆಗ್ಸ್ಕೊತೀನಿ, ಯಾಕಂದ್ರೆ ಆಲ್ರೆಡಿ ನಾನು ಕೋಲ್ಡ್ ಆಗಿ ಸಿಕ್ಕಾಪಟ್ಟೆ ರನ್ನಿಂಗ್ ನೋಸ್ ಆಗ್ಬಿಟ್ಟಿದೆ. ಈಗ ಹೋಗ್ಬಿಟ್ಟು ನಾನು ದೃಷ್ಟಿ ತೆಗ್ಸ್ಕೊಂಡು, ಡ್ರೆಸ್ ಚೇಂಜ್ ಮಾಡ್ಕೊಂಡು ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಓಕೆ, ಸ್ಟೇ. ನಾನು ವಿಡಿಯೋ ಪರ್ಫೆಕ್ಷನ್ಗೋಸ್ಕರ ಆಲ್ತಾ ಕೂಡ ಹಾಕೊಂಡೆ, ನೋಸ್ ಮಾಡಿಸ್ಕೊಂಡೆ. ಇದು ಸರನ ನೆತ್ತಿಬಿಟ್ಟು ಮತ್ತೆ ಇದನ್ನೇನಂತಾರೆ, I don't know, ಇದು ಏನೋ ಒಂದು ಮಾಡಿಸ್ಕೊಂಡೆ. ಸಿ, ಇದು ಸರ. ಇದು ಎಷ್ಟೊಂದು ಸ್ಕ್ರಾಚ್ ವರ್ಕ್ ನಾನು ಮಾಡಿದೀನಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಈ ವಿಡಿಯೋ ನೋಡಿ. ನಾನು ಫೋಟೋಸ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ತೀನಿ, ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ, ನೋಡಿ. ಲೈಕ್ ಮಾಡೋದನ್ನ ಮರಿಬೇಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Okay, different type of Radhe. Let's change my look. This is called relaxing. ಇದನ್ನ ಹಾಕೊಂಡ್ರೆ ಎಲ್ಲ ಖುಷಿ ಆಗುತ್ತೆ. ಮನೆ ಬಟ್ಟೆ ಹಾಕೊಂಡ್ಬಿಟ್ರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನನಗೆ ರೆಡಿ ಆಗೋದು ಅಷ್ಟೊಂದು ಇಷ್ಟ ಆಗಲ್ಲ. ರೆಡಿ ಆದೆ ಅಂದ್ರೆ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ ರೆಡಿ ಆಗ್ಬೇಕಷ್ಟೇ, ಇಲ್ಲ ಅಂದ್ರೆ ನಾನು ರೆಡಿ ಆಗಲ್ಲ. ನಿಮ್ಗೆ ಅವಾಗಲೇ ನಾನು ಜುಟ್ಟು ನೋಡಿರ್ಲಿಲ್ಲ, ಈಗ ನೋಡಿ. This is my ಜಡೆ. ಹಿಂದೆ ಏನೇನೋ ಡೆಕೋರೇಷನ್ಸ್ ಮಾಡಿದ್ಲು, ಅದು ಮೋಸ್ಟ್ಲಿ ಕಾಣಿಸಿಲ್ಲ. ಇಲ್ಲೇನೋ ಇದೆ. This is my natural look. ಇದು ಹಾಗೆ ಇರುತ್ತೆ ನಮ್ಮಮ್ಮ ಬರೋವರೆಗೂ, ಯಾಕಂದ್ರೆ ನಾನು ಇದನ್ನ ತೋರಿಸ್ಬೇಕು ನಮ್ಮಮ್ಮಗೆ, ಅದಕ್ಕೋಸ್ಕರ. ಇದಕ್ಕಿದು I am all right. ಈಗ ನಾವು ಬೀದಿ ತಿರುಗಕ್ ಹೋಗೋಣ. ಇದೇ ಮುಖ ಇಟ್ಕೊಂಡು ಹೋಗೋಣ, ರಿಯಾಕ್ಷನ್ ಕಲೆಕ್ಟ್ ಮಾಡೋಣ ಜನದ್ದು ಹೇಗಿರುತ್ತೆ ಅಂತ. ಓಕೆ, ಹಾ, I am back. ನಾನು ಸ್ವಲ್ಪ ಈಗ ಕೂತ್ಕೊಂಡಿದ್ದೀನಿ, ನಾನು ನೀರು ಕುಡ್ದಿಲ್ಲ, ನೀರು ಕುಡಿಬೇಕು. ಬಟ್ ನಂಗೆ ಏನೋ ಹೇಳ್ಬೇಕು ಅನ್ಸ್ತಿತ್ತು, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಲುಕ್ನ ನಾನು ಸುಮಾರು ವರ್ಷದಿಂದ ಅನ್ಕೊಂತಿದ್ದೆ, ನಾನು ಮಾಡಬೇಕು ನಾನು ಮಾಡಬೇಕು ಅಂತ. ಬಟ್ ಯಾವ ಕಾರಣಕ್ಕೂ ಮಾಡೋಕ್ಕಾಗ್ತಾ ಇರಲಿಲ್ಲ, ಸೋಂಬೇರಿತನ, ಚಾನ್ಸೇ ಇಲ್ಲ. ಬಟ್ ಏನ್ಕೋ ನನ್ಗೆ ಅನ್ಸ್ತಿತ್ತು, ನಾನು ಏನೇನೋ ಮಾಡಬೇಕು ಲೈಫಲ್ಲಿ ಅಂತೆಲ್ಲ ಅನ್ಕೊಂಡಿದ್ದೆ, ಏನು ಮಾಡೋಕ್ಕಾಗ್ತಾ ಇರಲಿಲ್ಲ, ಮಾಡ್ತಾ ಇರಲಿಲ್ಲ. ಬಟ್ ಇನ್ಮೇಲೆ ಹಾಗಲ್ಲ, ನನ್ಗೆ ಇನ್ಮೇಲೆ ಏನು ಅನ್ಸುತ್ತೋ ಹಾಗೆ ಮಾಡ್ತೀನಿ, ಹೇಗಿರ್ಬೇಕು ಹಾಗೆ ಇರ್ತೀನಿ, ಅನ್ಸಿದ್ದೆಲ್ಲ ಮಾಡ್ತೀನಿ. ಏನೋ ಒಂಥರ ಬೇಜಾರಿತ್ತು, ಈಗ ಆ ಥರ ಬೇಜಾರೇನಿಲ್ಲ, ಇದ್ರೂ ಮುಂದಕ್ಕೆ ಹೋಗೋಣ. ಬಟ್ ನನಗೆ ಲುಕ್ ಮಾತ್ರ ಕ್ರಿಯೇಟ್ ಮಾಡಬೇಕು ಅಂತಿದ್ದೆ, ಎಷ್ಟೋ ವರ್ಷದಿಂದಿದ್ದೆ, ಮಾಡಿರ್ಲಿಲ್ಲ. ಈ ವರ್ಷ ಮಾಡಿದ್ದು, ಅದು ಸಡನ್ ಆಗಿ ಮಾಡಿದ್ದು, ವಿತೌಟ್ ಪ್ಲಾನಿಂಗ್. ನಾನು ಯಾವುದೇ ಒಂದು ಜ್ಯುವೆಲ್ರಿ ಆಗಲಿ ಕಾಸ್ಟ್ಯೂಮ್ ಆಗಲಿ ಈಚೆಯಿಂದ 1 ರೂಪಾಯಿ ಅಷ್ಟು ನಾನು ತಂದಿಲ್ಲ. ಮನೇಲಿ ಏನಿತ್ತು ಅದರಲ್ಲೇ ಎಲ್ಲ ಅಡ್ಜಸ್ಟ್ ಮಾಡಿ ಫ್ರಮ್ ಸ್ಕ್ರಾಚ್ ಇಕ್ಕಿತ್ತು ಅದು ಅಕ್ಕಿತ್ತಿದು ಅಂತ ಮಾಡಿಬಿಟ್ಟು ಎಲ್ಲ ಜಾಯಿನ್ ಮಾಡಿ ಮಾಡಿರೋದು. ಹಾಗಾಗಿ ಇದು ಸಡನ್ ಪ್ಲಾನ್, ಹಾಗೆ ಸಡನ್ ಲುಕ್. ಬಟ್ ನನಗೆ ಖುಷಿ ಆಯಿತು, ನಾನು ಮಾಡ್ಬೇಕಂತಿದ್ದೆ, ಈ ವರ್ಷ ಮಾಡಿದ್ದೀನಿ. I hope God gives me everything this year. ಹಾಗಾಗಿ ನಿಮಗೂ ಅಷ್ಟೇ, ಏನಾರ ಮಾಡಬೇಕು ಆಗಬೇಕು ಏನೋ ಒಂದು ಇರುತ್ತೆ ಆಸೆ, ಬಟ್ ನೀವು ಅದಕ್ಕೆ ಮಾಡ್ದಲೆ ಅಥವಾ ಅಲ್ಲಿ ಹೋಗ್ದಲೆ ಹೆದರ್ತಿರ್ತೀರೋ ಅಥವಾ ಏನೋ ಒಂದು ತಡಿತಾ ಇರುತ್ತೆ. ಒಂದ್ಸತಿ ಒಂದ್ ಹೆಜ್ಜೆ ಮುಂದಿಟ್ರೆ ನಿಮ್ಮನ್ನ ತಡೆಯೋರು ಇನ್ಯಾರೂ ಇಲ್ಲ. ಸೊ ಆ ಭಯ ಬಿಡಿ, ಅನ್ಸಿದ್ನ ಡೈರೆಕ್ಟಾಗಿ ಹೇಳಿ, ಏನಾಗುತ್ತೋ ಅದಾಮೇಲೆ ಆಗುತ್ತೆ ಅಷ್ಟೇ. Simple life. So ನನಗೆ ಇವತ್ತು ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ಓಕೆ, ಅಷ್ಟೇ.